Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ಸೊ ಇವತ್ತಿನ ಡೇ ವ್ಲಾಗ್ನ ನಿನ್ನೆ ಶೇರ್ ಮಾಡ್ಕೊಂಡಿದ್ನಲ್ಲ ಕಡಿವಾರದ್ದು, ಸೊ ಅದೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ಮಾರ್ನಿಂಗ್ ರುಟೀನ್ ವ್ಲಾಗ್ ಎಲ್ಲ ಶೇರ್ ಮಾಡ್ಕೊಂಡಿನಿ ನಿನ್ನೆ ವ್ಲಾಗ್ ಒಳಗೆ. ಯಾರೆಲ್ಲ ನೋಡಿಲ್ವ ಹೋಗಿ ನೋಡ್ಕೊಂಡು ಬರ್ರಿ. ಆ್ಯಂಡ್ ಇನ್ನೊಂದು ವಿಷಯ ನಿಮ್ಮೆಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳಕಂತೀನಿ ಅಂತ ನಾ ಅನ್ಕೋರಿ. ಎಷ್ಟೊಂದು ಜನ ವ್ಲಾಗ್ ನೋಡ್ತೀರಿ ನೋಡ್ತೀರಿ ಅಂತ ಅಂದ್ಮ್ಯಾಗ ಇಷ್ಟಪಟ್ಟ ನೋಡ್ತಿರ್ತೀರಿ. ಸೊ ಇಷ್ಟಪಟ್ಟು ನೋಡ್ತಿರ್ತೀರಿ ಅಂತಂದ್ರೆ ದಯವಿಟ್ಟು ವ್ಲಾಗಿಗೆ ಲೈಕ್ ಮಾಡಿರಿ. ಸೊ ನಿಮ್ಮ ಪ್ರೀತಿ ಸಪೋರ್ಟ್ ಸಿಕ್ಕಂಗೆ ಆಗ್ತೈತಿ ನನಗೆ. ನನ್ನ ವ್ಲಾಗ್ನ ಎಷ್ಟು ಜನ ನೋಡಿ ಲೈಕ್ ಮಾಡಕ್ಕಂತಾರ ಅಂತೇಳಿ ನನಗೂ ಒಂದು ರೀತಿ ಖುಷಿ ಆಗ್ತೈತಿ, ಮೋಟಿವೇಶನ್ ಸಿಗ್ತೈತಿ. ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಓಕೆ ಫ್ರೆಂಡ್ಸ್, ನಮ್ಮ ಕಡವಾರಕ್ಕ ಮುತ್ತೈದರ್ನ ಇಡಾಕ ಎಲ್ಲ ಮನೆಯೊಳಗೆ ತಯಾರಿ ಮಾಡ್ಕೊಳ್ಳೋದ್ರೊಳಗೆ ನಮ್ಮಪ್ಪ ಹೋಗಿ ಮುತ್ತೈದರಿಗೆ ಬರಕ್ಕೆ ಹೇಳ್ಬಿಟ್ಟು ಬಂದ್ರು ನೋಡ್ರಿ. ಒಬ್ಬೊಬ್ರು ಒಬ್ಬೊಬ್ರು ಈಗ ಬರಾಕಂತಾರೆ. ಆ್ಯಂಡ್ ನಮ್ಮ ಅವ್ವನೂ ಈಗ ಜಸ್ಟ್ ಬಂದ್ಲು. ಬಂದ ಕೂಡಲೇ ಕೈಕಾಲು ಮುಖ ತೊಳ್ಕೊಂಡು ತಲೆ ಅದು ಬಾಚ್ಕೊಳಕಂತಾಳ ನೋಡ್ರಿ.
ಇನ್ನ ಯಾರು ಬಂದೆ ಸುಮ್ಮವ ಬಡ್ಕೊಂಡ್ ಮಗ ನಾ ತಡ
ಬರ್ರಿ ಬರ್ರಿ, ಬರ್ತಾರ ಬರ್ರಿ, ಒಬ್ಬೊಬ್ರು ಒಬ್ಬೊಬ್ರು. ಬರ್ಬೇಕು. ಅತ್ತ ಕುಂದ್ರ ಸಾಲಕ. ಇವು ಗ್ಲಾಸ್ ಎಷ್ಟು ತೆಗಿಬೇಕ್ಲಿ? ಓಕೆ ಫ್ರೆಂಡ್ಸ್, ನೋಡ್ರಿ ಈಗ 4 ಮೆಂಬರ್ಸ್ ಬಂದಾರ, ಇನ್ನೂ 2 ಮೆಂಬರ್ಸ್ ಬರಬೇಕು. ಅವ್ವನು ಈಗ ರೆಡಿ ಹಾಕಂತಾಳ. ಅವ್ವಾಗ ಈಗ ಸೀರೆ ಬ್ಲೌಸ್ ಎಲ್ಲ ತೆಗೆದು ಕೊಡಕಂತೀವಿ. ನಾವ ತೆಗೆದು ಕೊಡ್ಬೇಕು ನಮ್ಮ ಅವ್ವಾಗ ಸೀರೆ ಬ್ಲೌಸ್ ಎಲ್ಲ.
ಮುತ್ತಿನ ತೆನೆ ಇಡು.
ಬಾಬಾ ಕಮಲ, ಯಾವಾಗ ಬಂದಾಳ ಈಕಿ ಕಮಲವ?
ಇಲ್ಲಿ ಇತ್ತಾಗ ಸರಿ.
ಇವ ನವೆ ಉಳಿ ಸಾಮಾನ.
ಇವ ನೋಡಿ.
ಎಲ್ಲಿ ಅಡಿಕೆ ಅಕ್ಕಿ ಕಾಳು ಅಷ್ಟ.
ಅವ್ನ ಬಟ್ಲ ತಕೊಡ್ರಿ, ಬಟ್ಟೆ ತಕೊಡ್ರಿ.
ಈಗ ನೋಡ್ರಿ, ಎಲ್ಲ ಮುತ್ತೈದೆಯರು ಬಂದರು. ಸೊ ನೋಡ್ತಾ ಇರ್ಬೋದು, ಎಲ್ಲ ಮುತ್ತೈದೆಯರು ಬಂದಿಂದ ಅವ್ರಿಗೆ ಕುಡಿಯಾಕ ಪಾನಕ ಕೊಟ್ಟು ನೆಕ್ಸ್ಟ್ ಈಗ ವಿಭೂತಿ ಕುಂಕುಮ ಹಚ್ಚಿ ಉಡಿ ತುಂಬಬೇಕು. ಉಡಿ ಸಾಮಾನು ಎಲ್ಲ ರೆಡಿ ಮಾಡ್ಕೊಂಡೈತಿ. ಅದ್ರಾಗ ಬೇರೆ ಈ ವರ್ಷ ಸ್ವಲ್ಪ ಗಡ್ಬಡ್ ಗಡ್ಬಡ್ ಆಗಕಂತೈತಿ. ಪ್ರತಿ ವರ್ಷ ಹೆಂಗಾಕಿತ್ತು ಅಂತಂದ್ರೆ ಹಿಂಗೆ 3 ಗಂಟೆ 4 ಗಂಟೆ ಸುಮಾರ ಕಳಸ್ದಾರ್ನ ಎಬ್ಬಿಸ್ತಿದ್ರು. ಆ ನಂತರ ಮುತ್ತೈದೆಯರನ್ನ ಕರ್ಕೊಂಡು ಬಂದು ಉಡಿ ತುಂಬಿ ಕರ್ಕೊಂಡು ಹೋಕ್ಕಿದ್ರು. ಈ ಸರ್ತಿ ಅಲ್ಲಿ ಇನ್ನೂ 1 ಗಂಟೆ, ಇನ್ನೂ 2 ಗಂಟೆನೂ ಆಗಿರಲಿಲ್ಲ, ಆಗಲೇ ಕಳಸ್ದಾರ್ನ ಎಬ್ಬಿಸ್ಬಿಟ್ರ. ಸೊ ಸ್ವಲ್ಪ ಜಲ್ದಿನ ಸ್ಟಾರ್ಟ್ ಮಾಡ್ಯಾರ ಅಂತ ಹೇಳ್ಬೋದು. ಹಾಗಾಗಿ ಸ್ವಲ್ಪ ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಎಲ್ಲ ಆಗಕ್ಕಂತೈತೆ ನೋಡ್ರಿ. ನಾವು ಇನ್ನೂ ರೆಡಿನೇ ಆಗಿಲ್ಲ, ಇನ್ನೇನು ರೆಡಿ ಆಗ್ಬೇಕು ಅನ್ನೋದ್ರೊಳಗೆ ಮುತ್ತೈದೆಯರನ್ನ ಕರ್ಕೊಂಡು ಬಂದು ಉಡಿ ಎಲ್ಲ ತುಂಬಬೇಕಾಗೈತೆ ನೋಡ್ರಿ, ರೆಡಿ ಆಗ್ಲಾರ್ದನ. ಲಾಸ್ಟ್ ಇಯರ್ ಇದಕ್ಕಿಂತ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡಿದ್ರು. ಕಡಿವಾರನ ಕಳಸ್ದಾರನ್ನ ಎಬ್ಸಿದ್ರು. ಕಳಸ್ದಾರನ್ನ ಎಬ್ಬಿಸಿಂದ ಆ ನಂತರ ಮುತ್ತೈದೆಯರನ್ನ ಕರ್ಕೊಂಡು ಬಂದು ಉಡಿ ತುಂಬೋ ಅಂತ ಪದ್ಧತಿ ಐತಿ. ಸೊ ಸ್ವಲ್ಪ ಈ ವರ್ಷ ಜಲ್ದಿ ಆಗಿರೋದ್ರಿಂದ ಎಲ್ಲ ಸ್ವಲ್ಪ ಗಡ್ಬಡ ಆಗಕ್ಕಂತೈತಿ ನೋಡ್ರಿ. ಆ್ಯಂಡ್ ಇನ್ನೊಂದು ಏನಂದ್ರೆ, ಲಾಸ್ಟ್ ಇಯರು ನಾವು ಬಾಡಿಗೆ ಮನೆ ಒಳಗೆ ಕಡಿವಾರನ ಸೆಲೆಬ್ರೇಷನ್ ಮಾಡಿದ್ವಿ. ಸೊ ಈ ವರ್ಷ ನಮ್ಮ ಸ್ವಂತ ಮನೆ ಒಳಗೆ, ಬಾಡಿಗೆ ಮನೆ ಒಳಗೆ ಅಂತಂದ್ರೆ ಬಾಡಿಗೆ ಮನೆ ಒಳಗೆ ಮುತ್ತೈದೆಯರನ್ನ ಕರ್ಕೊಂಬಂದು ಉಡಿ ತುಂಬಿರಲಿಲ್ಲ. ಸೊ ಅದು ತುಂಬಬಾರ್ದು ಅಂಥೇಳಿ ನಮ್ಮೂರು ಬಸವಣ್ಣ ಗುಡಿ ಒಳಗನ ಮುತ್ತೈದೆಯರನ್ನ ಕರ್ಕೊಂಬಂದು ಉಡಿ ತುಂಬಿದ್ವಿ ನೋಡ್ರಿ. ಇದು ಫಸ್ಟ್ ಟೈಮು ನಮ್ಮ ಸ್ವಂತ ಮನೆ ಕಟ್ಸಿಂದ ನಮ್ಮ ಮನೆ ಒಳಗೆ ಮುತ್ತೈದೆಯರಿಗೆ ಉಡಿ ತುಂಬಕಂತೀವಿ ನಮ್ಮೂರು ಕಡಿವಾರಕ್ಕೆ. ಸೊ ಇದು ಪದ್ಧತಿ ಇರುವಂಥದ್ದು. ನಮ್ಮದು ಚಾಜದ ಮನೆ ಆಗಿರೋದ್ರಿಂದ ಮುತ್ತೈದೆಯರನ್ನ ನಮ್ಮ ಮನೆಯಿಂದನ ಕರ್ಕೊಂಡು ಹೋಗೋದಿರ್ತೈತೆ ನೋಡ್ರಿ ಉಡಿ ತುಂಬಿಕೊಂಡು. ಸೊ ಇದನ್ನೆಲ್ಲ ನಾನು ಲಾಸ್ಟ್ ಇಯರ್ ನಮ್ಮೂರು ಕಡೆವಾರ ವ್ಲಾಗ್ ಒಳಗನ ಹೇಳೀನಿ. ಸೊ ನೋಡಿರ್ಬೋದು ಅಂತೇಳಿ ಅನ್ಕೊಂಡೇನಿ. ಯಾರೆಲ್ಲ ನೋಡಿಲ್ಲ ಹೋಗಿ ನೋಡ್ಕೊಂಡು ಬರ್ರಿ. ಇದಕ್ಕಿಂತ ಇನ್ನೂ ಡಿಟೇಲ್ ಆಗಿ ನಾನು ಎಕ್ಸ್ಪ್ಲೇನ್ ಮಾಡೀನಿ ಅಂತ ಹೇಳ್ಬೋದು ನಮ್ಮೂರು ಕಡಿವಾರದ ಬಗ್ಗೆ. ಸೊ ಆದಷ್ಟು ಈ ವರ್ಷನೂ ಎಲ್ಲ ಡಿಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ನೋಡ್ತಾ ಇರ್ಬೋದು, 7 ಮಂದಿ ಮುತ್ತೈದೆಯರಿಗೂ ವಿಭೂತಿ ಕುಂಕುಮ ಹಚ್ಕೊಂಡು ಬರ್ಬೇಕು ಒಂದು ಕಡೆಯಿಂದ. ನೆಕ್ಸ್ಟು ಉಡಿ ತುಂಬಿ ಈಗ ನೋಡ್ರಿ ಆರತಿ ಬೆಳಗಬೇಕು. ತಂಗಿನ ಆರತಿ ಬೆಳಗಕ್ಕಂತಳ. ಇವಾಗೇನೆಲ್ಲ ಮುತ್ತೈದೆಯರನ್ನು ಬಂದಾರಲ್ಲ, ಕಡಿವಾರದ ಹಿಂದಿನ ದಿನನ ಇವರು ಎಲ್ಲ ಮನೆಗಳಿಗೂ ಹೋಗಿ ಅರ್ಶಿನ ಕುಂಕುಮ ಎಣ್ಣೆ ಕೊಟ್ಟು ಕಡಿವಾರಕ್ಕ ನೀವು ಮುತ್ತೈದೆಯರು ಇರ್ಬೇಕು ನಾಳೆಗೆ ಅಂತಂದು ಹೇಳಿ ಬಂದಿರ್ತೈತಿ. ಅಕಸ್ಮಾತ್ ಅವ್ರಿಗೆ ಇರಕ್ ಆಗ್ಲಿಲ್ಲ ಅಂತಂದ್ರೆ ಮತ್ತೆ ಬೇರೆದವ್ರಿಗೆ ಹೇಳ್ತೀವಿ. ಒಂದಷ್ಟು ಮನೆಗಳದಾವು. ಸೊ ಅಷ್ಟು ಮನೆಗಳಿಗೆ ಮಾತ್ರ ಮುತ್ತೈದೆಯರನ್ನ ಇಡುವಂತಹ ಪದ್ಧತಿ ಐತಿ ನೋಡ್ರಿ. ಲಾಸ್ಟ್ ಇಯರ್ ನಮ್ಮೂರ್ ಕಡೆಯವರ ವ್ಲಾಗ್ ನೋಡಿದ್ರಿ ಅಂತಂದ್ರೆ ನಮ್ಮ ಮನೆಯೊಳಗೆ ಯಾರು ಮುತ್ತೈದೆಯರು ಆಗಿದ್ರು ಅಂಥೇಳಿ ನಿಮ್ಗೆ ನೆನಪಿರ್ತೈತಿ ಅಂತ ಅನ್ಕೊಂಡಿನಿ. ನೆನಪಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ಯಾರು ಇದ್ರು ಅಂತಂದ್ರೆ ತಂಗಿನ ಇದ್ಲು ನೋಡ್ರಿ ಮುತ್ತೈದೆಯರಾಗಿ, ಆಕಿನ ಕುಂತಿದ್ಲು. ಸೊ ಹೆಚ್ಚಾಗಿ ಅವ್ವನ ಇರ್ತಾಳ ಮುತ್ತೈದೆಯರಾಗಿ, ಆಕಿನ ಕುಂತಿರ್ತಾಳ ಉಡಿ ತುಂಬಿಸ್ಕೊಳಕ. ಸೊ ಈ ವರ್ಷ ತಂಗಿ ಇರಲಿಲ್ಲ ನೋಡ್ರಿ, ಪ್ರೆಗ್ನೆಂಟ್ ಅದಾವಲ್ಲ. ಸೊ ಪ್ರೆಗ್ನೆಂಟ್ ಇರೋರು ಇರಬಾರ್ದಂತ ಆರತಿ ಬೆಳಗ್ಬೋದಂತ ಆರತಿ ಒಂದು ಬೆಳಗಕ್ಕೆ ಕೊಡ್ತಾರೆ ನೋಡ್ರಿ ಈ ಟೈಮ್ನಾಗ, ಚೊಚ್ಚಲು ಬಸ್ರು ಇದ್ದಾಗ ಸ್ಪೆಷಲಿ. ಇವಾಗ ಚೊಚ್ಚಲು ಬಸ್ರಿದ್ದಾಗ ಆರತಿ ಬೆಳಗಿದ್ರೆ ನೆಕ್ಸ್ಟ್ ಟೈಮ್ ಇನ್ನೊಮ್ಮೆ ಪ್ರೆಗ್ನೆಂಟ್ ಆದಾಗ ಆರತಿ ಬೆಳಗಾಕ ಕೊಡ್ತಾರೆ. ಇವಾಗ ಬೆಳಗಕ್ಕೆ ಕೊಡಲಿಲ್ಲ ಅಂತಂದ್ರೆ ಅವಾಗ ಆರತಿ ಬೆಳಗಕ್ಕೆ ಬರಂಗಿಲ್ಲ ಅಂತ ನೋಡ್ರಿ.
ನಾ ಇದ್ದಿದ್ದು ಒಂದ್ ಸ್ವಲ್ಪ ನೆನಪ ಇಲ್ಲ ನನಗ. ನಿನ್ನೂ ಹೊಲ್ಲಾಗ ಬೋರ್ ಹಾಕ್ಸಿತ್ತಲ್ಲ, ಅವಾಗೊಮ್ಮೆ ಅದು ಇದ್ದೆ ನೆನಪೈತಿ. ನೋಡ್ರಿ, ನಮ್ಮವ್ವ ಮತ್ತೆ ಸೀರೆ ಚೇಂಜ್ ಮಾಡ್ಕೊಂಬಂದ್ಲು.
ಪಿನ್ ಐತಿ, ದೊಡ್ಡದೈತೆ ಪಿನ್ ಅದು.
ಆಗೊಂದ್ ಸೀರೆ, ಈಗೊಂದ್ ಸೀರೆ, ಬಾರಿ ಬಿಡಿ ಅವು. ಎರಡ್ ಸೀರೆ ಒಳಗೆ ಮಿಂಚಕಂತಿ. ಆ ಮಗ ನೋಡ್ಲಿ ಅಂತ ಏನು.
ಇನ್ನು ಮ್ಯಾಗ ಕಳಿಸ್ತಾರ ಕೂರ್ತಿದ್ರು.
ಈ ವರ್ಷ ದೌಡ ಮಾಡ್ಯಾರ.
ನೀರ್ಗೊಂದು ತಲೆಯಾಗ ಐತೆ.
ಈ ಕಮಲ ಕೊಟ್ಟಾಳ.
ಅವಾಗ ಒಂದ್ ಇಸ್ಕೊಡು.
ನನಗೊತ್ತಾ?
ಓಕೆ ಫ್ರೆಂಡ್ಸ್, ಈಗ ಮುತ್ತೈದರಿಗೆ ಉಡಿ ತುಂಬಿಂದ ಡೊಳ್ನೆಯವರು ಮತ್ತು ಕಳಸ್ದವ್ರಿಗೋಸ್ಕರ ವೇಟ್ ಮಾಡಕ್ಕಂತಿದ್ವಿ. ಸೊ ಈಗ ಬಂದರು, ನೋಡ್ತಾ ಇರ್ಬೋದು. ಹಲ್ಗಿಯರು ಆ್ಯಂಡ್ ಅವ್ರ ಹಿಂದೆ ಡೊಳ್ನೆಯರು ಮತ್ತು ಛತ್ರಿಗಿಯರು, ಕಳಸ್ದಾರು. ಸೊ ಈ ರೀತಿಯಾಗಿ ಬರ್ತಾರ ನಮ್ಮ ಮನೆಗೆ. ನೋಡ್ತಾ ಇರ್ಬೋದು, ಈಗ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಕಳಸ್ದಾರು ಮನೆಯೊಳಗೆ ಬಂದು ನಮ್ಮ ಮನೇಲಿರುವಂತಹ ಜಗಲಿಗೆ ಆರತಿನ ಬೆಳಗ್ತಾರ. ಆ್ಯಂಡ್ ಮುತ್ತೈದವ್ರನ್ನ ಕುಂದರ್ಸಿರ್ತೀವಲ್ಲ, ಸೊ ಅವ್ರನ್ನ ಆರತಿಯರು ಮತ್ತು ಡೊಳ್ನೆಯರು ಈ ರೀತಿಯಾಗಿ ಮನೆಗೆ ಬಂದು ಕರ್ಕೊಂಡು ಹೋಗ್ತಾರೆ ನೋಡ್ರಿ. ಸೊ ಈ ರೀತಿ ಪದ್ಧತಿ ಸಂಪ್ರದಾಯ ಇರುವಂಥದ್ದು ನಮ್ಮೂರ ಕಡಿವಾರ ಒಳಗೆ. ಇದು ಇವಾಗಿಂದನ ಅಂತ ಅಲ್ಲ, ಮೊದಲಿಂದ ಹಿಂದಕ್ಕಿನ ಕಾಲದಾಗಿದ್ದನು ನಡ್ಸ್ಕೊಂಡು ಬಂದಿರೋವಂಥ ಪದ್ಧತಿ. ಸೊ ಇಲ್ಲಿವರೆಗೂ ಈ ಪದ್ಧತಿ ಮುಂದುವರಿಯಾಕಂತೈತೆ ನೋಡ್ರಿ. ಆ್ಯಂಡ್ ಹೀಗೆಲ್ಲ ಯಾಕೆ ಮಾಡ್ತಾರ, ಯಾವ ರೀಸನಿಂಗ್ ಮಾಡ್ತಾರ ಅಂಥೇಳಿ ನೀವೆಲ್ಲ ಅನ್ಕೊಂತಿರ್ಬೋದು. ಆ್ಯಂಡ್ ಕಡಿವಾರ ಅಂದ್ರೆ ಏನು ಅಂಥೇಳಿ ಅದು ಕೂಡ ನಿಮ್ಮ ಮೈಂಡ್ ಒಳಗೆ ಕ್ವಶನ್ ಮಾರ್ಕ್ ಕೂಡ ಬರ್ತಿರ್ಬೋದು. ಸೊ ಲಾಸ್ಟ್ ಇಯರ್ ವ್ಲಾಗು ನೋಡಿದ್ರಿ ಅಂತಂದ್ರೆ ಸ್ವಲ್ಪ ನೆನಪಿರ್ತೈತಿ ಅಂತ ಅಂದ್ಕೊಂಡಿನಿ. ಆ್ಯಂಡ್ ಹಳ್ಳಿ ಮಂದಿಗಂತೂ ಗೊತ್ತನ ಇರ್ತೈತಿ ಕಡಿವಾರ ಅಂದ್ರೆ ಏನು ಅಂಥೇಳಿ. ಕಡಿವಾರ ಅಂತಂದ್ರೆ 5 ವಾರ ದೇವರಿಗೆ ವಾರ ಹಿಡಿತಾರೆ ನೋಡ್ರಿ. 5 ವಾರ. ಈ ವರ್ಷ ಏನು ಅಂತಂದ್ರೆ ಇನ್ನೊಂದು 9 ವಾರ ಹಿಡಿದು ಕಡಿವಾರ ಮಾಡ್ಯಾರ ನಮ್ಮೂರೊಳಗೆ. ಕರೆಕ್ಟಾಗಿ 5 ವಾರಕ್ಕನ ಅಮಾವಾಸ್ಯೆ ಇತ್ತಂತ. ಸೊ ಅಮಾವಾಸ್ಯೆ ದಿನ ಕಡಿವಾರ ಮಾಡಬಾರ್ದು ಅಂಥೇಳಿ ಮತ್ತೊಂದು 4 ವಾರ ಹಿಡಿದು ಕಡಿವಾರ ಮಾಡ್ಯಾರ ನೋಡ್ರಿ. ಅಂದ್ರೆ 5 ವಾರ ಮಂಗಳವಾರ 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 ಮಾಡ್ಯಾರ. ಆ್ಯಂಡ್ ಇನ್ನೊಂದು 4 ವಾರ ಅದಾವಲ್ಲ, ಮಂಗಳವಾರ ಶುಕ್ರವಾರ ಮಂಗಳವಾರ ಶುಕ್ರವಾರ ಈ ರೀತಿಯಾಗಿ ವಾರ ಹಿಡಿದು ಟೋಟಲ್ 9 ವಾರ ಮಾಡಿ ಕಡಿವಾರ ಮಾಡೈತೆ ನೋಡ್ರಿ. ಸೊ ಇದೆಲ್ಲ ಮಾಡೋದು ಸ್ಪೆಷಲಿ ಹಳ್ಳಿ ಸೈಡ್ ಇರುವಂತಹ ಪದ್ಧತಿ ಸಂಪ್ರದಾಯಗಳು ನೋಡ್ರಿ. 5 ವಾರ 9 ವಾರ ವಾರ ಹಿಡ್ದಿರ್ತಾರ ಅಂತಂದು ಹೇಳಿದ್ನಲ್ಲ, ಚಾಜದ ಮನೆಯವರೆಲ್ಲರೂ 5 ವಾರ 9 ವಾರನೂ ಊರಲ್ಲಿರುವಂತಹ ಎಲ್ಲ ದೇವ್ರುಗಳಿಗೂ ನೀರು ಎರೆದು ಬರ್ತಾರ. ಸೊ ಹೊಳೆಯಿಂದ ಹಿಂಗೆ ಬೋರಿಂದ ನೀರು ತೊಗೊಂಬರ್ತಾರ. ತೊಗೊಂಬಂದು ಎಲ್ಲ ದೇವ್ರಿಗೂ ನೀರು ಎರೆದು ಮಡಿ ಮಾಡ್ತಾರೆ ನೋಡ್ರಿ. ಸೊ ನಮ್ಮ ಮನೆಯಿಂದನೂ, ನಮ್ಮದು ಚಾಜದ ಮನೆ ಆಗಿರೋದ್ರಿಂದ ನಮ್ಮ ಮನೆಯಿಂದನೂ ದೇವರಿಗೆ ನೀರು ಎರೆಯಕ್ಕೆ ಹೊಕ್ಕಾರ ನೋಡ್ರಿ. ಗಂಡು ಮಕ್ಳು ಹೊಕ್ಕಾರ, ಒಂದು ತಾಮ್ರದ ಕೊಡ ತೊಗೊಂಡು ದೇವರಿಗೆ ನೀರು ಎರೆದು ಬರ್ತಾರೆ ನೋಡ್ರಿ. ಸೊ ಚಾಜದ ಮನೆಯರ ಸ್ಪೆಷಲಾಗಿ ಮಾಡೋ ಅಂತಹ ಕಾರ್ಯ ಇದು. ಆ್ಯಂಡ್ ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ಸು, ಈ ರೀತಿ ದೇವರಿಗೆ ವಾರ ಹಿಡ್ದಾಗ ವಾರದ ದಿನ ಒಂದಷ್ಟು ರೂಲ್ಸ್ ಅದಾವು, ಒಂದಷ್ಟು ಕೆಲಸಗಳನ್ನ ಮಾಡಬಾರ್ದು ಅಂಥೇಳಿ. ಯಾವುದೇ ಅಂತಂದ್ರೆ ಫಸ್ಟ್ ಒನ್ ರೊಟ್ಟಿ ಮಾಡಬಾರ್ದು, ಬೀಸಬಾರ್ದು, ಕುಟ್ಟಬಾರ್ದು, ಹಿಂಡಿ ಕಲ್ಲಾಗ ಏನೂ ಅರಿಬಾರ್ದು, ಮರ ಹಿಡ್ಕೊಂಡು ಏನೂ ಹಸ ಮಾಡುವಂಗಿಲ್ಲ. ಆ್ಯಂಡು ಗಳೆ ಹೊಡೆಯೋದಾಗಲಿ, ಬಿತ್ತೋದಾಗಲಿ, ಆ್ಯಂಡ್ ದಗದಕ್ಕೆ ಹೋಗ್ತಾರಲ್ಲ ಕೆಲ್ಸಕ್ಕೆ, ಅಂದ್ರೆ ವ್ಯವಸಾಯಕ್ಕೆ ಸಂಬಂಧಪಟ್ಟಿರುವಂಥದ್ದು ಕೆಲಸಗಳನ್ನ ಮಾಡೋಂಗಿಲ್ಲ. ಹಿಂಗೆ ಆಫೀಸ್ಗೆ ಹಿಂಗೆ ಟೀಚರ್ ವರ್ಕ್ ಅದೆಲ್ಲ ಇರ್ತಲ್ಲ, ಸೊ ಅಂಥ ಕೆಲಸಗಳಿಗೆಲ್ಲ ಹೋಗ್ಬೋದು. ಆ್ಯಂಡ್ ಗಿರಣಿನೂ ಬಂದಿರ್ತೈತಿ, I mean mill ಹಾಕ್ಸ್ಕೊಂಬರ್ತೀವಲ್ಲ ಹಿಟ್ಟು, ಸೊ ಅದು ಬಂದಿರ್ತೈತಿ. ಮತ್ತು ಟೈಲರ್ ಮಷಿನ್ ವರ್ಕ್ ಮಾಡ್ತಾರಲ್ಲ, ಸೊ ಅದು ಎಲ್ಲ ಬಂದಿರ್ತೈತಿ ನೋಡ್ರಿ. ಓಕೆ ಫ್ರೆಂಡ್ಸ್, ಮನೆಗೆ ಬಂದಿರುವಂತಹ ಎಲ್ಲ ಕಳಸ್ದರ್ಗು ಅರ್ಶಿನ ಕುಂಕುಮ ಹಚ್ಚಿ ಮಾಡಿರುವಂತಹ ಪಾನಕನ ಕೊಡ್ತೀವಿ. ಯಾಕಂದ್ರೆ ಹೊರಗೆ ಸಿಕ್ಕಾಪಟ್ಟೆ ಬಿಸಿಲು ಇರುತ್ತಲ್ಲ, ಸೊ ಆ ರೀಸನ್ಗೆ ಪಾನಕ ಮಾಡಿರ್ತೈತಿ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಮನೇಲಿ ಇಟ್ಟಿರುವಂತಹ ಮುತ್ತೈದರನ್ನ ಕರ್ಕೊಂಡು ಹೋಗಕ್ಕೆ ಬಂದಿರುವಂತಹ ಡೊಳ್ಳೆರಿಗೆ ಈಗ ನಮ್ಮ ತಮ್ಮ ಆ್ಯಂಡ್ ನಮ್ಮ ಮೈದ್ನ ಪೂಜೆ ಮಾಡಕ್ಕಂತಾರ. ಸೊ ನಮ್ಮ ಮೈದ್ನ ಫಸ್ಟ್ ಟೈಮ್ ನಮ್ಮ ಊರ ಕಡಿವಾರದಲ್ಲಿರೋದು. ಸೊ ಲಾಸ್ಟ್ ಇಯರ್ ಇರಲಿಲ್ಲ, ಇದು ಫಸ್ಟ್ ಟೈಮು. ಸೊ ಅವರು ಈಗ ಡೊಳ್ಳೆರಿಗೆ ಆ್ಯಂಡ್ ಛತ್ರಿಗೆರಿಗೆ ಪೂಜೆ ಮಾಡಕ್ಕಂತಾರ ನೋಡ್ರಿ. ಈ ವರ್ಷ ಏನೋ ಒಂದು ರೀತಿ ಖುಷಿ ಆಗಕ್ಕಂತೈತಿ. ಯಾಕಪ್ಪ ಅಂತ ಅಂದ್ರೆ ನಮ್ಮ ಹೊಸ ಮನೆ ಒಳಗೆ ನಮ್ಮೂರು ಕಡಿವಾರ ಸೆಲೆಬ್ರೇಷನ್ ಮಾಡಕ್ಕಂತೀವಲ್ಲ. ಲಾಸ್ಟ್ ಇಯರ್ ಇದನ್ನೆಲ್ಲ ಮಿಸ್ ಮಾಡ್ಕೊಂಡಿದ್ವಿ, ಬಸವನ ಗುಡಿ ಮುಂದೆ ಮಾಡಿದ್ವಿ. ಏನೋ ಒಂದು ರೀತಿ ಚಂದ ಈ ಸಂಪ್ರದಾಯ ಪದ್ಧತಿಗಳನ್ನೆಲ್ಲ ಪಾಲಿಸ್ಕೊತ ಹೋಗೋದು ಏನೋ ಒಂದು ರೀತಿ ಖುಷಿ ಕೊಡ್ತೈತೆ ಅಂತಲೇ ಹೇಳ್ಬೋದು. ಸೊ ಮನೆ ಒಳಗೆ ಮುತ್ತೈದರನ್ನ ಇಡೋದಂತ ಮತ್ತು ಆ ಮುತ್ತೈದರನ್ನ ಡೊಳ್ಳ್ನ್ಯಾರು ಬಂದು welcome ಮಾಡಿ ಕರ್ಕೊಂಡು ಹೋಗೋದಂತ ಎಷ್ಟು ಚಂದ ಅಲ್ಲ ಫ್ರೆಂಡ್ಸ್, ಈ ಸಂಪ್ರದಾಯ ಎಲ್ಲ ಚೆನ್ನಾಗೈತಿ. ನಮ್ಮ ಕಡೆ ಎಲ್ಲ ಈ ರೀತಿಯಾಗಿ ಮಾಡ್ತಾರೆ ನೋಡ್ರಿ. ನಮ್ಮೂರು ಒಳಗೆ ಸ್ವಲ್ಪ ಕಡಿವಾರ ಅಂತಂದ್ರೆ ಗ್ರ್ಯಾಂಡಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು.
ಭಾರಿ ಆಗೈತೆ.
ಆದ್ರು. ಗುರು, ನೀವು ರೆಡಿ ಆಗ್ರಿ. ಓಕೆ ಫ್ರೆಂಡ್ಸ್, ನಮ್ಮ ಮನೆಯಿಂದ ಮುತ್ತೈದರನ್ನ ಕರ್ಕೊಂಡು ನೆಕ್ಸ್ಟು ನಮ್ಮ ಮನೆಯಿಂದ ನಮ್ಮ ಅರಮನೆ ಐತಿ. ಸೊ ಅಲ್ಲಿ ಆ ಮನೆ ಒಳಗೆ ಹುಲಿಗೆಮ್ಮನ ದೇವಿ ಮೂರ್ತಿ ಐತಿ. ಸೊ ಆ ಮೂರ್ತಿನ ತಗೊಂಡು ನೆಕ್ಸ್ಟು ಒಂದು ಗೌಡ್ರ ಮನೆಗೆ ಹೊಕ್ಕಾರ. ಸೊ ಅಲ್ಲಿ ದೇವಿಗೆ ಉಡಿ ತುಂಬ್ಕೊಂಡು ಹೊಕ್ಕಾರ ನೋಡ್ರಿ. ಲಾಸ್ಟ್ ಇಯರ್ ಇದನ್ನೆಲ್ಲ ನಾನು ರೆಕಾರ್ಡ್ ಮಾಡಿಕೊಂಡು ಕಂಪ್ಲೀಟಾಗಿ ಇನ್ ಡೀಟೇಲ್ ಆಗಿ ಲಾಸ್ಟ್ ಇಯರ್ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೆ. ಸೊ ಈ ವರ್ಷಕ್ಕಿಂತ ಲಾಸ್ಟ್ ಇಯರ್ ಇನ್ನೂ ಡೀಟೇಲ್ ಆಗಿ ನಮ್ಮೂರ ಕಡಿವಾರದ ಬಗ್ಗೆ ಎಲ್ಲ ಶೇರ್ ಮಾಡ್ಕೊಂಡಿನಿ, ನೋಡ್ಬೋದು. ಈ ವರ್ಷ ಯಾಕಂತಂದ್ರೆ ನಾವಿನ್ನೂ ರೆಡಿನ ಆಗಿಲ್ಲ. ಸೊ ಇನ್ನೂ ನೈಟಿ ಮ್ಯಾಗನ ಅದೀವಿ, ಹಾಗಾಗಿ ನನ್ಗೆ ಅಲ್ಲೆಲ್ಲ ಹೋಗೋಕ್ಕಾಗಲಿಲ್ಲ ನೋಡ್ರಿ. ಈಗ ರೆಡಿ ಹಾಕಂದಿದ್ವಿ, ಬಂದ್ವಿ, ಬರ್ತೀವಿ ಈಗ. ಓಕೆ ಫ್ರೆಂಡ್ಸ್, ಮುತ್ತೈದರು ಕಳಿಸ್ದಾರ, ಎಲ್ಲರೂ ಹೋದ್ರು. ಸೊ ಈಗ ನಾವು ರೆಡಿ ಹಾಕಿವಿ. ನಾವು 3 ಮಂದಿ ಅಕ್ಕ ತಂಗಿಯರಿಗೆ ರೆಡಿ ಹಾಕಂತೀವಿ. ನಾನು ಫ್ರೆಶ್ ಆಗಿ ಬಂದೆ. ಅನ್ನೋದನ್ನ ಈಗ ಆಲ್ರೆಡಿ ರೆಡಿಯಾಗಿ ಡ್ರೆಸ್ ಹಾಕೊಂಡು ತಲೆ ಬಾಚ್ಕೊಳಕತ್ತಾಳ. ನಾನು ರೆಡಿಯಾಗಿ ನನ್ನ ಹತ್ರ ನಿಮ್ಗೆ ಸಿಗ್ತೀನಂತ. ಎಸ್ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು, ಈ ವಿಡಿಯೋ ಕ್ಲಿಪ್ಪಿಂಗ್ ಎಲ್ಲ ತಮ್ಮ ಶೇರ್ ಮಾಡ್ಕೊಂಡಿರೋದು. ಈ ಟೈಮ್ನಾಗ ನಾವಿನ್ನೂ ರೆಡಿ ಆಗಂದಿದ್ವಿ ಮನೆ ಒಳಗೆ. ಸೊ ನಮ್ಮ ಅಕ್ಕ ಇನ್ನೂ ಬಂದಿಲ್ಲ ಅಂತಂದು ಅವನ ಶೂಟ್ ಮಾಡಿ ನನ್ನ ಜೊತೆ ಶೇರ್ ಮಾಡ್ಕೊಂಡ ನೋಡ್ರಿ. ಈಗ ಇಲ್ಲಿ ನೋಡ್ತಾ ಇರ್ಬೋದು ಎಲ್ಲಿ ಬಂದಾರ ಅಂತಂದ್ರೆ. ಸೊ ಈ ಪ್ಲೇಸ್ ಅಂತೂ ಸುಮಾರು ಸಲ ಬ್ಲಾಗ್ನಾಗ ಶೇರ್ ಮಾಡ್ಕೊಂಡೇನಿ. ರೆಗ್ಯುಲರ್ ವ್ಯೂವರ್ಸ್ ಈ ಪ್ಲೇಸ್ನ ಐಡೆಂಟಿಫೈ ಮಾಡಿರ್ತೀರಿ ಅಂತೇಳಿ ಅನ್ಕೊಂಡೀನಿ. ಇದು ಯಾವ ಪ್ಲೇಸ್ ಅಂತ ಅಂದ್ರೆ ಬಾವಿ ಬರ್ಮಪ್ಪ ನೋಡ್ರಿ. ನಮ್ಮ ತವ್ರ ಮನೆ ವಂಶದ ಹೆಣ್ಮಗಳ ಮಗ ಬಾವಿ ಬರ್ಮಪ್ಪಗ ಪೂಜೆ ಮಾಡಿಕೊಂಡು ನೆಕ್ಸ್ಟ್ ಈಗ ನಮ್ಮ ಹೊಲಕ್ಕೆ ಬಂದಾರ ನೋಡ್ರಿ. ನಮ್ಮ ಹೊಲದಾಗಿರೋ ಅಂಬವ್ವನ ಗುಡಿ. ಸೊ ಬಾವಿ ಬರ್ಮಪ್ಪ ಅಂತ ಅಂದ್ರೆ ಅಂಬವ್ವನ ಮಗ. ಮಗನ ಮೂರ್ತಿ ಬಂದು ಊರೊಳಗೆ ಪ್ರತಿಷ್ಠಾಪನೆ ಮಾಡೈತಿ. ತಾಯಿ ಮೂರ್ತಿ ಬಂದು ನಮ್ಮ ಹೊಲದಲ್ಲಿ ಪ್ರತಿಷ್ಠಾಪನೆ ಮಾಡೈತಿ. ಸೊ ಇದ್ರದ್ದು ಡೀಟೇಲ್ ದೇವಿ ಸ್ಟೋರಿನ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡೀನಿ ಕಂಪ್ಲೀಟಾಗಿ. ಕೇಳೋಕ್ಕೆ ಇಂಟ್ರೆಸ್ಟ್ ಇರೋರು ಚಾನಲ್ ಒಳಗೆ ವಿಡಿಯೋ ಐತಿ, ನೋಡ್ಬೋದು. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು 3 ಮಂದಿ ಅಕ್ಕ ತಂಗಿರು ಈಗ ರೆಡಿ ಆಗಕ್ಕಂತೀವಿ ನೋಡ್ರಿ. ತಂಗಿ ತಲೆ ಬಾಚ್ಕೊಳಕತ್ತಿದ್ಲು, ಇವು ಕಾಲು ಸೋತು ಅಂತೇಳಿ ಕುಂತು ತಲೆ ಬಾಚ್ಕೊಳಕಂತಾಳ. ಸೊ ನಾನು ಆಕಿಗೆ ತಲೆ ಬಾಚಬೇಕು ಅಂತಂದ್ರೆ ಟೈಮನ್ನ ಇಲ್ಲ. ಸೊ ಎಲ್ಲರೂ ಒಂದೊಂದು ಬಾಚಣಿಕೆ ಹಿಡ್ಕೊಂಡು ತಲೆ ಬಾಚ್ಕೊಳಕಂತೀವಿ ನೋಡ್ರಿ. 3 ಬಾಚಣಿಕೆ ಅದಾವು, ಬೇಷಾತೆ. ಇಲ್ಲ ಅಂತಂದ್ರೆ ಒಬ್ರು ಕುಂದಿರ್ಬೇಕಾಕಿತ್ತು. ಕ್ಲಿಪ್ ಇತ್ತಂದ್ರೆ ಸ್ವಲ್ಪ ಹೆಚ್ಚು ಬೇರೆ ಮಾಡ್ಕೊಂತಿದ್ದೆ.
ನಿಮ್ ಕಡೆ.
ಹೋಗವ ನೀವು, ಬರೀ ಅದನ್ನ ಕೊಡೋದು ಇದನ್ನ ಕೊಡ್ದಂಗ ಆಗತ್ತ, ನಾನ ರೆಡಿ ಆಗೋದಾಗೋಲ್ಲ. ಓಕೆ ಫ್ರೆಂಡ್ಸ್, 3 ಮಂದಿ ಅಕ್ಕ ತಂಗಿರ್ದು ಇವಾಗ ತಲೆ ಬಾಚ್ಕೊಳ್ಳೋದು ಮುಗೀತು ನೋಡ್ರಿ. ಈಗ ದೊಡ್ಡ ತಂಗಿನ ರೆಡಿ ಮಾಡಕ್ಕಂತೀನಿ. ಸೊ ಆಕೆಗೂ ಸ್ಯಾರಿ ಡ್ರಾಪಿಂಗ್ ಮಾಡಿ ತಲೆ ಒಂದಷ್ಟ ಬಾಚ್ಲಿಲ್ಲ ಆಕೆಗೆ. ಈಗ ಜ್ಯುವೆಲ್ರೀಸ್ ಅದು ಹಾಕಿ ಲಿಪ್ಸ್ಟಿಕ್ ಅದು ಹಾಕಿ ರೆಡಿ ಮಾಡಿದೆ. ನಾ ಸಣ್ಣ ತಂಗಿಗೂ ಆಕೆಗೂ ಲೆಹಂಗಾ ವೇರ್ ಮಾಡೋಕೆ ಹೆಲ್ಪ್ ಮಾಡಿದೆ. ನನ್ನ ಮಕ್ಕಳು ರೆಡಿ ಮಾಡ್ಕೋಬೇಕು, ಇಬ್ಬರನ್ನು ತಂಗಿದ್ರೂ ರೆಡಿ ಮಾಡಬೇಕು. ಆ್ಯಂಡ್ ನಾ ಲಾಸ್ಟ್ ನಾನು ರೆಡಿ ಆಗಬೇಕು. ಅಕ್ಕಗಳು ಇರೋದನ್ನ ತಂಗಿಯರನ್ನ ಚಂದಾಗ ರೆಡಿ ಮಾಡೋಕೆ, ನೀ ಯಾಕದಿ ಮತ್ತು ಆ ತಂಗಿಯರನ್ನ ಚಂದಾಗ ರೆಡಿ ಮಾಡ್ಬೇಕು ನಮ್ಮನ್ನ ಅಂತಾರೆ ನೋಡ್ರಿ. ಸೊ ಅವ್ರನ್ನ ರೆಡಿ ಮಾಡ್ತೀನಿ, ಲಾಸ್ಟಿಗೆ ನನಗೆ ಟೈಮನ್ನ ಉಳಂಗಿಲ್ಲ ನಾನು ರೆಡಿ ಆಗಕ್ಕೆ. ಓಕೆ ಫ್ರೆಂಡ್ಸ್, ಫೈನಲಿ ರೆಡಿ ಆದೆ ನೋಡ್ರಿ. ಸೊ ನೋಡ್ತಾ ಇರ್ಬೋದು, ತಂಗಿ ಕುಬ್ಸ ಸೀರೆ ಉಟ್ಕೊಂಡೇನಿ, ಉಟ್ಕೊಂತ ತಂಗಿ ಕೊಟ್ಲು. ಸೊ ಹಂಗಾಗಿ ಉಟ್ಕೊಂಡೇನಿ. ತಂಗಿನೂ ರೆಡಿ ಆಗ್ಯಾಳ ಈಗ. ಆಕಿ ದೇವ್ರಿಗೆ ಎಡಿ ಅದು ತೊಗೊಳಕತ್ತಾಳ. ಮತ್ತು ಇನ್ನೊಂದು ತಂಗಿ ಅಂಗಡಿಗೆ ಹೋಗ್ಯಾಳ ಎಡಿ ಅದನ್ನ ತೊಗೊಂಬರಕ್ಕೆ ಅಂತೇಳಿ. ಸೊ ಇನ್ನೊಂದು ಸ್ವಲ್ಪ ಹೊತ್ತೊಳಗೆ ಹೋಗ್ತೀವಿ. ಸೊ ಬರ್ರಿ, ನಮ್ಮೂರ ಕಡೆಯವರ ನೋಡಿಕೊಂಡು ಬರೋಣ ಅಂತ. ಕಳಸ್ದಾರು ಉಡಿ ತುಂಬ್ಕೊಂಡಾರ ಕೊಳ್ಳಕ್ಕೆ ಹೋಗಿ ಮುಟ್ಟಿರ್ತಾರಂತ ಅನ್ಕೊಂಡಿನಿ. ನಾವು ಈಗ ರೆಡಿ ಆಗೋದಾಯ್ತು ನೋಡ್ರಿ. ಸೊ ಬರ್ರಿ, ಇದೆಲ್ಲ ಫುಲ್ ಔಟ್ಫಿಟ್ ಈ ರೀತಿಯಾಗಿ ಐತಿ. ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ರೆಡಿ ಆದ ಕಡೆಯವರಕ್ಕ. ಸೊ ನೋಡ್ತಿರ್ಬೋದು, ಇದು ನನ್ನ ಔಟ್ಫಿಟ್. ಇದು ಯಾವ ಸೀರೆ ಅಂತಂದ್ರೆ ನೋಡ್ತಿರೋ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು ಅಂತ ಅನ್ಕೊಂತೀನಿ. ತಂಗಿ ಕುಬ್ಸ ಮಾಡಿದ್ವಲ್ಲ, ಸೊ ಅದ ಸೀರೆನ ಉಟ್ಕೋ ಅಂತ ಕೊಟ್ಲು. ಸೊ ಹಂಗಾಗಿ ಉಟ್ಕೊಂಡೆ ನೋಡ್ರಿ. ಹೆಂಗೆ ಕಾಣಕತ್ತೀನಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಗುರು ಕೈ ಕಟ್ಟಿ ಆರಾಮ್ಸೆ ಕುಂತು ಬಿಟ್ಟಾರ ರೆಡಿಯಾಗಿ, ಒಂದು ಪ್ಯಾಂಟು ಅಂಗಿ ಹಾಕ್ಕೊಂಡು. ತಂಗಿ ಇನ್ನೂ ರೆಡಿ ಹಾಕಂತಾಳೆ ನೋಡ್ರಿ, ಆಕೆ ಕುಂಕುಮ ಅದು ಹಚ್ಕೊಳಕಂತಾಳ. ಆ್ಯಂಡ್ ಸಣ್ಣ ತಂಗಿ ದೇವರಿಗೆ ಎಡಿ ಅದು ರೆಡಿ ಮಾಡ್ಕೊಳಕಂತಾಳ. ಅನ್ವಿತನಂತೂ ಮೊದಲೇ ರೆಡಿ ಮಾಡಿ ಕೈ ಬಿಟ್ಬಿಟ್ಟೇನಿ, ಪತ್ತೆನೇ ಇಲ್ಲ. ಆಕಿ ಮನೆ ಕಡೆ ಬಂದೇ ಇಲ್ಲ. ಅಲ್ಲಿ ಅಕ್ಷಿ ಕಡೆ ಫ್ರೆಂಡ್ಸ್ ಜೊತೆ ಅಲ್ಲೇ ಆಟ ಆಡ್ಕೊಂತ ಅಲ್ಲೇ ಅದ ನೋಡ್ರಿ. ಹಾಗಾಗಿ ನಮ್ಗೆ ಆರಾಮಾಗಿ ರೆಡಿ ಆಗಕ್ಕೆ ಸ್ವಲ್ಪ ಟೈಮ್ ಸಿಕ್ತು. ನಾನು ಬೇಕಕ್ಕಿನ ಅದನ್ನ ನೋಡು. ಇನ್ನೂ ದೇವರಿಗೆಲ್ಲ ರೆಡಿ ಮಾಡ್ಕೊಳಕತ್ತಾರ ನೋಡ್ರಿ ಇಬ್ರು ತಂಗಿಯರು. ಸೊ ಫೈನಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸು, ನಮ್ಮೂರು ಕಡಿವಾರಕ್ಕ 3 ಮಂದಿ ಅಕ್ಕ ತಂಗಿಯರ ಔಟ್ಫಿಟ್ ಈ ರೀತಿಯಾಗಿ ಐತಿ. ಮಸ್ತ್ ಐತಲ್ವಾ? ಸೊ ಎಲ್ಲರೂ ಗ್ರೀನ್ ಥೀಮ್ ಇಟ್ಕೊಂಡು ರೆಡಿ ಆಗೀವಿ. ಇದನ್ನ ತಂಗಿನ ಐಡಿಯಾ ಕೊಟ್ಟಿದ್ದು. ಸೊ ತಂಗಿ ಸೀಮಂತದ್ದು ಹೆಂಗಿದ್ದು, 2 ಸೀರೆ ಇದ್ವಲ್ಲ, ಒಂದು ತಂಗಿ ಸೀಮಂತ ದಿನ ಉಟ್ಕೊಂಡಿದ್ಲು, ಇನ್ನೊಂದು ನಮ್ಮ ಕಾಕಾ ಚಿಕ್ಕವರು ಸೀಮಂತಕ್ಕೆ ಅಂತೇಳಿ ಕೊಟ್ಟಿದ್ದು. 2 ಕಲರ್ ಗ್ರೀನ್ ಸೀರೆ ಇದ್ದು. ಆ್ಯಂಡ್ ಸಣ್ಣ ತಂಗಿದು ಲೆಹೆಂಗಾ ಇತ್ತು, ಗೃಹ ಪ್ರವೇಶದಲ್ಲಿ ತಗೊಂಡಿದ್ದು. ಸೊ 3 ಮಂದಿ ಯಾಕೆ ಇದು ಗ್ರೀನ್ ಕಲರ್ ಥೀಮಲ್ಲಿ ರೆಡಿ ಆಗಬಾರ್ದು ಅಂಥೇಳಿ ರೆಡಿ ಆಗೀವಿ. ಆ್ಯಂಡ್ ಸ್ಪೆಷಲಿ ಇನ್ನೊಂದು ಏನಂದ್ರೆ, ಅನ್ವಿತನು ಗ್ರೀನ್ ಕಲರ್ ಡ್ರೆಸ್ಸನ್ನು ವೇರ್ ಮಾಡಿಬಿಟ್ಟಾಳ, ಕೋಇನ್ಸಿಡೆಂಟು. ಸೊ ನಾಲ್ಕು ಮಂದಿ ಒಂದೇ ಕಲರ್ ವೇರ್ ಮಾಡಿ ನೋಡ್ರಿ. ಆ್ಯಕ್ಚುಲಿ ನಮ್ಮ ಊರ ಕಡೆವರ್ಕ ಬೇರೆ ಸೀರೆ ಉಡೋ ಪ್ಲ್ಯಾನ್ ಇತ್ತು. ಯಾವ ಸೀರೆ ಅಂತ ಅಂದ್ರೆ, ಅಪ್ಪ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇದ್ದಾಗ ಅವಾಗ ಸೀರೆ ತೊಗೊಂಬಂದಿದ್ನಲ್ಲ, ಸೊ ಆ ಸೀರೆನ ಉಡಬೇಕು ಅಂಥೇಳಿ ಅಂದ್ಕೊಂಡಿದ್ದೆ. ಬಟ್ ತಂಗಿ, ನಾನು ಮತ್ತು ನೀನು ಇದ ಸೀರೆ ಉಡುನಕ್ಕ, ಹೆಂಗಿದ್ರು ಸೇಮ್ ಕಲರ್ ಅದಾವಲ್ಲ ಅಂತ ಅಂದ್ಲು. ಮತ್ತು ಇನ್ನೊಂದು ತಂಗಿನ ಯಾಕೆ ಬಿಡೋದು, ಅಕ್ಕಿಂದ ಹೆಂಗಿದ್ರು ಇದ ಕಲರ್ ಲೆಹೆಂಗ ಐತಲ್ಲ, ಅಕ್ಕಿನೂ ಉಟ್ಕೊಳ್ಳಿ ಅಂತಂದು ಈ ರೀತಿಯಾಗಿ ರೆಡಿ ಆಗಿ ನೋಡ್ರಿ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಅನ್ವಿತನು ಗ್ರೀನ್ ಕಲರ್ ಡ್ರೆಸ್ನ ವೇರ್ ಮಾಡ್ಯಾಳ. ಸೊ ಎಲ್ಲರ ಔಟ್ಫಿಟ್ ಹೆಂಗೈತಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.
ರೋಡ್ದ ಬರ್ತೀವಿ ನಾವು, ರೋಡ್ದ ರೋಡ್ದಾರ ಬರ್ರಿ, ಯಾವಾಗಾರ ಬರ್ರಿ.
ಬಾಯ್. ನಾವು ಮೊನ್ನೆ ಬಂದಕ್ಕೆ ಆರಾಮದ್ರಿ. ಈಗ ನೋಡ್ರಿ, ನಾನು ತಂಗಿ ನಡ್ಕೊಂತ ಹೊಂಟೇವಿ. ಇನ್ನೊಬ್ಬಾಕಿ ತಂಗಿ ಬೈಕ್ ಮ್ಯಾಗ ಹೋದ್ಲು ಆಕಿನ ಗಂಡನ ಜೋಡಿ. ಆಕಿನ ಬೈಕಿನ ಮ್ಯಾಗ ಕಳ್ಸಿದ್ವಿ, ಕಾಲು ನೋವಕ್ಕಂತ ಅಂತ. ಆ್ಯಕ್ಚುಲಿ 3 ಮಂದಿ ನಡ್ಕೊಂತ ಹೋಗ್ಬೇಕಂತ ಮಾಡಿದ್ವಿ, ಬಟ್ ಟೈಮ್ ಆಗೈತಿ ಈಗ. ನಮ್ಮ ಅಪ್ಪ ಈಗ ನಮ್ಮ ಅಪ್ಪ ಈಗ ಎರಡು ಬರ ಹಚ್ಚಾನ ಈಗ ಫೋನ್.
ಅಲ್ಲಿ ಯಾವ್ದಾರ ಕಳಸ್ದಾರು ಆರ್ತಿಯಾರು, ಕಳಸ್ದಾರ ಅಂದ್ರ ಒಂದ, ಆರ್ತಿಯಾರು ಅಂದ್ರ ಒಂದ, ಮತ್ತೆ ಮುತ್ತೈದಾರ ಅಲ್ಲಿ ಹೋಗ್ತಾರ, ಛತ್ರಿಯಾರು ಅಲ್ಲಿ ಹೋಗ್ತಾರ.
ಅಲ್ಲೇ ಹೋಗ್ತಾರ.
ಇಲ್ಲಿ ಯಾರು ಹೋಗಲ್ಲ.
ನಮ್ಮ ಹೊಲಕ್ಕೆ ಹೋಗೋ ದಾರಿ ಕಾಲ್ದಾರಿ ಐತಲ್ಲ, ಸೊ ಅಲ್ಲಾದ ಹೋಗ್ತಾರ. ಮೊನ್ನೆ ಹೊಲಕ್ಕೆ ಬಂದಾಗ ತೋರ್ಸಿನಂತ ಅನ್ಕೊಂಡೇನಿ. ಬಂದ್ರ. ನಡಿ, ಹತ್ತು. ಎಸ್ ಫ್ರೆಂಡ್ಸ್, ಈಗ ನಮ್ಮ ಮೈದ್ನ, ತಂಗಿನ ಆ್ಯಂಡ್ ಅನ್ವಿತನ ಹುಲಿಗೆಮ್ಮನ ಕೊಳ್ಳಕ್ಕೆ ಹೋಗಿ ಡ್ರಾಪ್ ಮಾಡಿ ಮತ್ತು ರಿಟರ್ನ್ ನಮ್ಮನ್ನ ಕರ್ಕೊಂಡು ಹೋಗಿ ಬಂದರು. ಸೊ ಬೈಕ್ ಮ್ಯಾಗ ಈಗ ಹೊಂಟೀವಿ. ಸೊ ನೋಡ್ತಾ ಇರ್ಬೋದು, ಹಿಂದೆ ಗ್ರೀನರಿನೂ ಮಸ್ತಾಗೈತಿ. ಆಲ್ರೆಡಿ ಅರ್ಧ ದಾರಿ ನಡ್ಕೊಂತ ಬಂದಿದ್ವಿ. ಸೊ ಅಷ್ಟ್ರೊಳಗೆ ನಮ್ಮನ್ನ ಕರ್ಕೊಂಡು ಹೋಗಿ ಬಂದಾರ. ಸೊ ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ ಕಾಲು ಸಿಕ್ಕಾಪಟ್ಟೆ ಪೇನ್ ಆಗ್ಯಾವು, ನಡಿಯೋಕ್ಕೂ ಶಕ್ತಿ ಇಲ್ಲ. ಸೊ ನಡಿಬೇಕಾದ್ರೆ ಕಾಲೆಲ್ಲ ಫುಲ್ ಪೇನ್ ಹಾಕಂತಿತ್ತು. ಯಾಕಂತಂದ್ರೆ ಈಗ ಐದಾರು ದಿನದಿಂದ ತಂಗಿ ಸೀಮಂತ ಆ್ಯನಿವರ್ಸರಿ ಅಂತ ಫುಲ್ಲು ಬ್ಯುಸಿಯಾಗಿ ಬಿಟ್ಟಿದ್ವಲ್ಲ, ಸೊ ಹಾಗಾಗಿ ಫುಲ್ಲು ಟಯರ್ಡ್ ಆಗಿಬಿಟ್ಟೈತಿ. ಬ್ಯಾಕ್ ಟು ಬ್ಯಾಕ್ ಬೇರೆ ಮತ್ತು ಕಡಿವಾರ. ಸೊ ಒಟ್ಟು ರೆಸ್ಟೇ ಇಲ್ದಂಗೆ ಆಗೈತಲ್ಲ, ಫುಲ್ಲು ಟಯರ್ಡ್ನೆಸ್. ಆ್ಯಂಡ್ ಈಗ ನೋಡ್ತಾ ಇರ್ಬೋದು, ನಮ್ಮೂರು ಹುಲ್ಗೆಮ್ಮನ ಗುಡಿಗೆ ಹೋಗ್ಬೇಕಾದ್ರೆ ಸೊ ಈ ರೀತಿಯಾಗಿ ವೀವ್ ಇರ್ತೈತಿ. ರೋಡ್ ವೀವ್ ಆಗಿರ್ಬೋದು ಆ್ಯಂಡ್ ಸುತ್ತ ಗ್ರೀನರಿ ಆಗಿರ್ಬೋದು, ಗುಡ್ಡ ಬೆಟ್ಟ, ಸೊ ಎಲ್ಲನೂ ಮಸ್ತಾಗೈತಿ ಅಂತನ ಹೇಳ್ಬೋದು. ಈ ವ್ಯೂ ಒಂದು ರೀತಿ ಹೆಂಗೆ ಫೀಲ್ ಆಗತ್ತ ಅಂತಂದ್ರೆ ಕಾಡೊಳಗೆ ಎಂಟ್ರಿ ಆಗಕ್ಕಂತೇವಿ ಅನ್ನೋ ರೀತಿ ಫೀಲ್ ಆಗ್ತೈತಿ. ಆ್ಯಕ್ಚುಲಿ ಇದು ಕಾಡನ, ಕಾಡೊಳಗನ ನಮ್ಮೂರು ಹುಲಿಗೆಮ್ಮನ ಕೊಳ್ಳ ಇರೋ ಅಂಥದ್ದು. ಮೊದಲು ಇನ್ನೂ ಭಯಾನಕವಾಗಿತ್ತು, ಇನ್ನೂ ಇವಾಗೆಲ್ಲ ಈ ರೀತಿ ರೋಡ್ ಆಗೈತಿ. ಮೊದಲೆಲ್ಲ ಕಾಲ್ದಾರಿ ಇತ್ತು, ಅವಾಗಂತೂ ಒಬ್ಬೊಬ್ರು ಒಬ್ಬೊಬ್ರೆ ಹಿಂಗೆ ಬರಕ ಅಂಜಿಕೆ ಬಂದಂಗೆ ಆಗೋದು. ಸೊ ಇವಾಗೂ ಒಬ್ಬರೇ ಬರಕ್ಕೆ ಆಗಂಗಿಲ್ಲ ಒಂದೊಂದು ಟೈಮು. ಹಿಂಗೇನಾದರೂ ಕಡಿವಾರ ಇದ್ದಾಗ, ಹಿಂಗೆ ವಾರ ಇದ್ದಾಗ ಅಷ್ಟೇ ಸ್ವಲ್ಪ ಜನ ಇರ್ತಾರಲ್ಲ, ಸೊ ಆ ಟೈಮ್ನಾಗ ಬರ್ಬೋದು ನೋಡ್ರಿ. ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನಮ್ಮೂರು ಹುಲಿಗೆಮ್ಮನ ಕೊಳ್ಳ ಲೊಕೇಶನ್ಗೆ ರೀಚ್ ಆದ್ವಿ ನೋಡ್ರಿ. ಯಾರೂ ಜನನ ಇಲ್ಲ. ಸೊ ಇವಾಗ ಸ್ಟಾರ್ಟ್ ಆಗೋದೈತಿ. ನಾವು ಅನ್ಕೊಂಡಿವಿ ನಾವ ಲಾಸ್ಟ್ ಬರಕಂತೀವೇನೋ ಅಂತೇಳಿ, ನೋಡಕ್ಕೆ ಹೋದ್ರೆ ನಾವ ಫಸ್ಟ್ ಬಂದೀವಿ. ಇನ್ಮ್ಯಾಗ ಜನ ಬರ್ತೈತಿ ನೋಡ್ರಿ.
ನಮ್ಮನ್ ಬಿಟ್ಟು ಐಸ್ ಕ್ರೀಮ್ ತಿನ್ನಾಕತ್ತೀರ? ಐಸ್ ಕ್ರೀಮ್ ತಿನ್ನಾಕತ್ತೀರಿ? ಹಾಂ, ನಡ್ರಿ. ಅನ್ವಿತಾ, ಫುಲ್ ಹ್ಯಾಪಿ ಅಲ್ಲ ಇವತ್ತು? ಐಸ್ ಕ್ರೀಮ್ ಸಿಕ್ಕೈತಿ.
ನಿಮ್ಮ
ಅಲ್ಲ, ಮಂದಿನ ಕಾಣವಲ್ರಲ್ಲ ಕೊಳದಾಗ.
ನಿಮ್ಮ ಅಪ್ಪ ಕೊಡ್ಸಿದ್ನ ತಿನ್ನವ ಅಂದೆ.
ನೋಡಲ್ಲಿ ಎಷ್ಟು ಮತ್ ಮೂರು.
ನಿನಗೊಂದ, ಆಕೆಗೊಂದ, ಅವಂಗೊಂದ. ನಿಂದ ಹಳೇದು ಗೆದ್ದದ ಈಗ.
ಇದ್ರಾಗ ಸದ್ಯಕ್ಕೆ ಹಳೇದು ಹೊಸದು. ನೋಡ್ರಿ, ನಮ್ಮ ಐದ್ನ ಐಸ್ ಕ್ರೀಮ್ ಕೊಡ್ಸನ್ ಬರ್ರಿ ತಿನ್ನೋಣ ಅಂತ. ಅಲ್ಲ, ಕೊಳ್ಳಕ್ ಬಂದ್ ಬರ್ನ ಫಸ್ಟ್ ಐಸ್ ಕ್ರೀಮ್ ತಿನ್ನಕಂತಿ, ಇನ್ನು ಮ್ಯಾಗ ಸತ್ಯಕ್ ಹೋಗಿಲ್ಲ. ಮತ್ ನೀವ ತೊಗೊಂಬಂದ್ರಲ್ಲ, ಬ್ಯಾಡ ಅಂದ್ರು.
ತಿನ್ನೋದು ನೋಡಿ.
ನೀವು ಹೆಂಗಾರ ಕಟ್ತೀರೇನ?
ನಮ್ ಕೊಡಿ ನಮ್ಮ ಮಾಮ.
ಸುಮಿತ್ರಾ ಚೆಲ್ಕೊಂಡಿ. ಎಲ್ಲರೂ ಹೋಗ್ಯಾರ, ನಾವ ಲೇಟಾಗಿ ಹೊಂಟಿವಿ. ದಾರ್ಯಾಗ ಯಾರು ಮಂದಿ ಕಾಣವಲ್ರ ಅಂತೀನಿ ನಾನು. ನಮಗೂ ಹಂಗ ನಡ್ಯಾಕ ಬರವಲ್ದು. ನಾ ಯಾರೋ ಮಂದಿನ ಇಲ್ಲ ಯವ್ವ ದಾರ್ಯಾಗ, ನಾವು ಬರಕತ್ತೀವಿ ಬರ್ರಿ ಅಂತೀನಿ. ಇನ್ ಮ್ಯಾ ಬರ್ತಾರಂತ.